ಎಲ್ಲರಿಗೂ ನಮಸ್ಕಾರ. ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ನನಗೆ ಇವತ್ತು ಆ್ಯಕ್ಟಿಂಗ್ ಮಾಡುವ ಮೂಡೇ ಇಲ್ಲ ಡೈರೆಕ್ಟರ್. ನನ್ನ ಅಕ್ಕನ ಮದುವೆಯಲ್ಲಿ ಓಡಾಡಿ ತುಂಬ ಆಯಾಸವಾಗಿದೆ. ಹಾಗಾಗಿ ಬೇರೆ ಯಾವುದಾದರೂ ದೃಶ್ಯವನ್ನು ಶೂಟ್ ಮಾಡಿಕೊಳ್ಳಿ, ನಾನು ಮನೆಗೆ ಹೋಗ್ತೀನಿ ಎಂದು ಐಕ್ಯ ಉಡಾಫೆಯಿಂದ ಹೇಳಿ ಮೈಮುರಿದರೆ, ಶೂಟಿಂಗ್ ಸೆಟ್ಟಿನಲ್ಲಿದ್ದ ಸರಿಸುಮಾರು 100 ಜನ ಅವಳನ್ನೇ ನೋಡುತ್ತಾ ಉಳಿದಾಗ ಪ್ಯಾಕಪ್ ಎಂದು ಜೋರಾಗಿ ಹೇಳುತ್ತಾನೆ ಶೌರ್ಯ. ಆಗ ಪೆಚ್ಚು ಮೋರೆ ಹಾಕಿದ ಡೈರೆಕ್ಟರ್ ಸರ್ ಎಂದು ಮೆಲ್ಲಗೆ ದನಿ ತೆಗೆದಾಗ, ಶೂಟಿಂಗ್ ಕ್ಯಾನ್ಸಲ್ ಮಾಡಿ ಅಂತ ಹೇಳಿದೆ ಎಂದು ಗಂಭೀರವಾಗಿ ನುಡಿದ ಶೌರ್ಯ, ಲೇ ಹೆಂಡ್ತಿ ನಡಿ ಹೋಗೋಣ, ನಿನಗೆ ಇವತ್ತು ಆ್ಯಕ್ಟಿಂಗ್ ಮಾಡೋಕ್ಕೆ ಆಗಲ್ಲ ಅಲ್ವಾ, ಸರಿ ಶೂಟಿಂಗ್ ಕ್ಯಾನ್ಸಲ್ ಮಾಡಿಸ್ತೀನಿ ಎಂದು ನುಡಿದವನು ಡೈರೆಕ್ಟರ್ ಕಡೆ ತಿರುಗಿ ಅರ್ಥಗರ್ಭಿತವಾಗಿ ಕಣ್ಣು ಮಿಟುಕಿಸಿದರೆ ಒಪ್ಪಿದ ಡೈರೆಕ್ಟರ್ ಸುಮ್ಮನಾಗುತ್ತಾರೆ. ಆಗ ನಾನೇ ಗೆದ್ದೆ ಎನ್ನುವಂತೆ ಶೌರ್ಯನ ಕಡೆ ದಿಟ್ಟ ನೋಟ ಬೀರುವ ಐಕ್ಯ ಖುಷಿಯಿಂದಲೇ ಅವನೊಂದಿಗೆ ಮನೆಗೆ ಮರಳುತ್ತಾಳೆ. ಆದರೆ ಶೌರ್ಯನ ಕಾರು ತನ್ನ ಮನೆಯ ಕಡೆ ಹೋಗದೆ ಅವನ ಮನೆಯ ಕಡೆ ಹೋಗುವಾಗ, ಹೇ ಸೈಕೋ, ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದೆಯಾ, ನನ್ನನ್ನು ನನ್ನ ಮನೆಗೆ ಕರ್ಕೊಂಡು ಹೋಗು ಎಂದು ಐಕ್ಯ ಜೋರು ಮಾಡಿದರೆ, ಅಪ್ಪನ ಮನೆಯಲ್ಲೇ ಇರಿಸೋಕೆ ನಾನು ನಿನ್ನನ್ನು ಮದುವೆ ಆಗಿಲ್ಲ ಹೆಂಡ್ತಿ ಎಂದವನು ತುಸು ಗಂಭೀರವಾಗಿದ್ದ. ಇನ್ನೇನು ಮತ್ತೆ ನಿನ್ನ ಮನೆಗೆ ಕರ್ಕೊಂಡು ಹೋಗಿ ನಿನ್ನ ಅಣ್ಣನನ್ನು ಉರಿಸಬೇಕು ಅಂತ ಮದುವೆ ಆಗಿದ್ದು ಅಲ್ವಾ? ಪಾಪ ಆ ಮನುಷ್ಯನ ಮೇಲೆ ನಿಂಗೆ ಯಾಕಷ್ಟು ಕೋಪ ಕೇಳಿ? ಅವರಿಗೆ ನೀನು ಅಂದರೆ ತುಂಬಾ ಇಷ್ಟ ಗೊತ್ತಾ? ನಿನ್ನ ಮಾತಿನಿಂದ ಒಂದು ವಿಷಯ ಸ್ಪಷ್ಟವಾಗಿದೆ, ಏನೆಂದರೆ ನಿನ್ನ ತಾಯಿಯ ಸ್ಥಾನಕ್ಕೆ ಶ್ರಮ್ ಅವರ ಅಮ್ಮ ಬಂದಿರೋದು ನಿನಗೆ ಇಷ್ಟವಿಲ್ಲ ಅಲ್ವಾ? ಆ ಕೋಪವನ್ನು ನೀನು ಅವರಿಬ್ಬರ ಮೇಲೆ ತೋರಿಸು. ಆದರೆ ಶ್ರಮ್ ಸರ್ ನಿನಗೆ ಯಾವ ಅನ್ಯಾಯವನ್ನು ಮಾಡಿದ್ದಾರೆ ಹೇಳು? ಅವರಿಗೆ ಯಾಕಷ್ಟು ನೋವು ಕೊಡ್ತೀಯಾ? ಅವರು ಪಾಪ ಗೊತ್ತಾ ಎಂದು ಕೇಳುವ ಐಕ್ಯಳನ್ನೇ ಗುರಾಯಿಸುವ ಶೌರ್ಯ, ಲೇ ಹೆಂಡ್ತಿ, ನೀನು ನನ್ನ ಹೆಂಡ್ತಿ ಅನ್ನೋದು ನೆನಪಿನಲ್ಲಿರಲಿ. ನನ್ನ ಮೇಲೆ ಪ್ರೀತಿ ತೋರದೇ ಇದ್ರೂ ಸರಿಯೇ, ಮತ್ತೊಬ್ಬರ ಬಗ್ಗೆ ಈ ರೀತಿ ಪ್ರೀತಿ ತೋರಿಸ್ಬೇಡ ಹೆಂಡ್ತಿ, ನನಗೆ ಸಹಿಸೋಕೆ ಆಗಲ್ಲ. ನೀನೇ ಹೇಳುವಂತೆ ನಾನು ದೊಡ್ಡ ಸೈಕೋನೇ, ತಲೆ ಕೆಟ್ಟು ಯಾರಿಗೆ ಏನು ಮಾಡ್ತೀನಿ ಅನ್ನೋದು ನನಗೇ ಗೊತ್ತಿಲ್ಲ ಎಂದು ಎಚ್ಚರಿಕೆ ಕೊಡುತ್ತಾನೆ. ಅವನ ಈ ಮಾತಿನಿಂದ ಕೆರಳಿದ ಐಕ್ಯ, ಅಯ್ಯೋ ಸೈಕೋ ನನ್ನ ಮಗನೇ, ನಾನು ಪ್ರೀತಿಯಿಂದ ಹೇಳ್ತಾ ಇದ್ದೀನಾ? ನಾನು ಹೇಳ್ತಾ ಇರೋದು ಕರುಣೆಯಿಂದ. ಆ ಮನುಷ್ಯನ ನೋವನ್ನು ನೋಡೋಕೆ ಆಗ್ತಾ ಇಲ್ಲ. ಅವರು ತುಂಬಾ ಒಳ್ಳೆಯವರು, ಮೃದು ಮಾತಿನ ಸಹೃದಯ ವ್ಯಕ್ತಿ. ಅಂಥವರಿಗೆ ನೋವು ಕೊಡಬೇಡ ಅಂತ ಹೇಳ್ತಾ ಇದ್ದೀನಿ ಹೊರತು ಅವರ ಮೇಲಿನ ಪ್ರೀತಿಯಿಂದ ಹೇಳ್ತಾ ಇಲ್ಲ. ಪ್ರೀತಿಗೂ ಅನುಕಂಪಕ್ಕೂ ಕರುಣೆಗೂ ವ್ಯತ್ಯಾಸವೇ ಗೊತ್ತಿಲ್ಲದ ದೊಡ್ಡ ಸೈಕೋ ಜೊತೆಯಲ್ಲಿ ನನ್ನ ಮದುವೆಯಾಗಿ ಹೋಯ್ತಲ್ಲ ಕೃಷ್ಣ ಭಗವಾನ್ ಎನ್ನುತ್ತಾ ತನ್ನ ಮುಖವನ್ನು ಪಕ್ಕಕ್ಕೆ ಹಾಕಿದರೆ, ಓಹೋ ಅದು ನಿನ್ನ ಅನುಕಂಪನಾ, ನನಗೆ ಬೇರೆಯದೇನೋ ಅನಿಸಿತು ಹೆಂಡತಿ, ಅದಕ್ಕೆ ಈ ರೀತಿ ಹೇಳಿದೆ ಅಷ್ಟೇ, ಆದರೂ ನೋ ಪ್ರಾಬ್ಲಮ್ ಬಿಡು. ಈಗ ನೀನು ಪ್ರೀತಿಯಿಂದ ಹೇಳದೆ ಹೋದರೂ ಮುಂದೆ ಕೂಡ ಪ್ರೀತಿಯಿಂದ ಹೇಳ್ಕೂಡ್ದು. ನಿಮ್ಮಿಬ್ಬರ ನಡುವೆ ಹಿಂದೆ ಏನೇನಿತ್ತು ಎಲ್ಲವನ್ನು ಮುಗಿಸಿಬಿಡಬೇಕು, ಗೊತ್ತಾಯ್ತಾ? ಇನ್ನೇನಿದ್ರೂ ಅವನು ನಿನ್ನ ಗಂಡನ ಅಣ್ಣ ಅಷ್ಟೇ ಎನ್ನುತ್ತಾನೆ ಶೌರ್ಯ. ತಕ್ಷಣ ಅವನತ್ತ ತಿರುಗಿದ ಐಕ್ಯ, ಮುಚ್ಚು ಸಾಕು, ನೀನು ಹೇಳದೆ ಹೋದರೂ ನಾನು ಹಾಗೇ ನೋಡೋದು. ನಿನ್ನ ಹತ್ರ ತಾಳಿ ಕಟ್ಟಿಸಿಕೊಂಡ ನಂತರವೂ ಹಳೆಯ ಪ್ರೀತಿ ಪ್ರೇಮ ಅಂತ ಅವರ ಹಿಂದೆ ಹೋಗ್ತೀನಿ ಅಥವಾ ಹಳೆಯ ಪ್ರೀತಿ ನೆನಪಿಸಿಕೊಳ್ತೀನಿ ಅಂತ ಹೇಗೆ ಯೋಚನೆ ಮಾಡಿದೆ ನೀನು?
ಅಂತಹ ಹೆಣ್ಣಲ್ಲ ನಾನು ಎನ್ನುತ್ತಿದ್ದವಳ ಮಾತಿಗೆ ಶೌರ್ಯ ಮುಖವನ್ನು ಅರಳಿಸುವ ಮೊದಲೇ, ಇರಪ್ಪ ರಾಜ, ಈಗಲೇ ಇಹಿಹಿ ಅಂತ ಕ್ಲೋಸಪ್ಗೆ ಅಡ್ವರ್ಟೈಸ್ ಕೊಡಬೇಡ. ನೋಡು ಸೈಕೋ, ನಾನು ಹಳೆಯ ಪ್ರೀತಿಯನ್ನು ನೆನಪಿಸಿಕೊಳ್ಳದ ಹೆಣ್ಣು ಎಂದೇ ಹೊರತು ಗಂಡ ಎಂಥವನಾದರೂ ತಾಳಿ ಕಟ್ಟಿಸಿಕೊಂಡ ನಂತರ ಅವನ ಪಾದಸೇವೆ ಮಾಡಬೇಕು ಎನ್ನುವಂತಹ ಹೆಣ್ಣು ನಾನಲ್ಲ. ನಿನ್ನ ಸಿನಿಮಾ ಮುಗಿದ ಕೂಡಲೇ ನಾನ್ಯಾರೋ ನೀನ್ಯಾರೋ, ಆ ಸಿನಿಮಾ ಒಂದೇ ನಮ್ಮಿಬ್ಬರ ನಡುವಿನ ನಂಟು ಅಷ್ಟೇ. ಅದು ಮುಗಿದ ಕೂಡಲೇ ನಾನು ಫ್ರೀ ಬರ್ಡ್, ಅದರ ನಂತರದ ಜೀವನ ನನ್ನಿಷ್ಟ ಬಂದಂತೆ ಮಾಡ್ಕೋತೀನಿ. ಈಗ ನೇರವಾಗಿ ನನ್ನನ್ನು ನನ್ನ ಮನೆಗೆ ಕರ್ಕೊಂಡು ಹೋಗು ಎನ್ನುತ್ತಾಳೆ ಐಕ್ಯ. ಅವಳ ಮಾತಿನಿಂದ ತುಸು ಗಂಭೀರನಾದ ಶೌರ್ಯ, ಹೇಳ್ತಾ ಇದ್ದೀನಲ್ಲ ಈಗ ನಮ್ಮ ಮನೆಗೆ ಹೋಗೋದು ಅಂತ ಎಂದರೆ, ನಾನು ಸಹ ಹೇಳ್ತಾ ಇದ್ದೀನಲ್ಲ ನಮ್ಮ ಮನೆಗೆ ಕರ್ಕೊಂಡೋಗು ಅಂತ. ನಾನೀಗ ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಿಲ್ಲ ಅಂದ ಮೇಲೆ ನಾನು ಕ್ವಾರ್ಟರ್ಸ್ ಖಾಲಿ ಮಾಡಬೇಕು ತಾನೇ. ನನ್ನ ಅಪ್ಪ ಅಮ್ಮನನ್ನು ತಮ್ಮನನ್ನು ಇರಿಸುವುದಕ್ಕೆ ವ್ಯವಸ್ಥೆ ಮಾಡಬೇಕು ನಾನು. ಅದಕ್ಕೆ ಹೇಳ್ತಾ ಇದ್ದೀನಿ ಕರ್ಕೊಂಡು ಹೋಗು, ನಾನು ಅವರೊಂದಿಗೆ ಮಾತನಾಡಬೇಕು ಎಂದು ಅವಳೇ ಸ್ವಲ್ಪ ಮೆತ್ತಗೆ ಮಾತನಾಡಿದಾಗ, ಲೇ ಹೆಂಡ್ತಿ, ಆ ಆಸ್ಪತ್ರೆ ಕ್ವಾರ್ಟರ್ಸ್ ಎಲ್ಲ ನಂದು, ಹಾಗಾಗಿ ನಿನ್ನ ಮನೆಯವರನ್ನು ಅಲ್ಲಿಂದ ಹೋಗಿ ಅಥವಾ ಮನೆ ಖಾಲಿ ಮಾಡಿ ಅಂತ ಯಾರೂ ಹೇಳಲು ಸಾಧ್ಯವಿಲ್ಲ, don't worry ಎಂದು ಅವಳ ಸಮಸ್ಯೆಗೆ ಪರಿಹಾರ ಹೇಳಿದವನು ತನ್ನ ಇಷ್ಟದಂತೆಯೇ ತನ್ನ ಮನೆಯ ಕಡೆ ಕಾರು ತಿರುಗಿಸುವಾಗ, ಇವತ್ತಷ್ಟೇ ಐಶು ಮದುವೆ ಆಗಿದೆ ಶೌರ್ಯ, ಅವಳು ಆ ಕಡೆ ಹೋಗಿ ನಾನು ಈ ಕಡೆ ಹೋದರೆ ಮನೆ ಪೂರ್ತಿ ಖಾಲಿ ಖಾಲಿ ಅನಿಸಲ್ವಾ? ಅದಲ್ಲದೆ ಇನ್ನೂ ಐಶು ಮದುವೆ ಶಾಸ್ತ್ರಗಳು ಅಲ್ಪ ಸ್ವಲ್ಪ ಬಾಕಿ ಇದೆ ಎಂದವಳು ಮತ್ತೆ ಮನವಿಯ ರಾಗ ತೆಗೆಯಲು ಕಿಸಕ್ಕನೆ ನಕ್ಕ ಶೌರ್ಯ, ಇನ್ಯಾವ ಶಾಸ್ತ್ರ ಬಾಕಿ ಇದೆ ಹೆಂಡ್ತಿ? ಮದುವೆ ನಂತರ ಮಾಡಬೇಕಾದ ಶಾಸ್ತ್ರಗಳನ್ನೆಲ್ಲ ಮದುವೆಗೆ ಮೊದಲೇ ಮಾಡಿ ಮುಗಿಸಿಕೊಂಡಿರುವ ನಿನ್ನ ಅಕ್ಕನಿಗೆ ಇನ್ನು ಸೀಮಂತ ಶಾಸ್ತ್ರ ಒಂದೇ ಮಾಡಿಸಬೇಕು ಎಂದು ವ್ಯಂಗ್ಯವಾಗಿ ಹೇಳಿದರೆ, ಥೂ ಸೈಕೋ ನನ್ನ ಮಗನೇ, ಯಾವ ಸಣ್ಣ ಅವಕಾಶ ಸಿಕ್ಕರೂ ಈ ರೀತಿ ಏನಾದರೊಂದು ಹೇಳ್ತೀಯಾ ಅಲ್ವಾ? ನೀನು ಮಹಾನ್ ಒಳ್ಳೆಯವನಾ? ನಿನಗೇನು ಒಳ್ಳೆಯ ಹೆಸರಿದೆಯಾ? ನೀನು ಎಷ್ಟು ಗರ್ಲ್ ಫ್ರೆಂಡ್ಸ್ನ ಚೇಂಜ್ ಮಾಡಿದ್ಯೋ ಯಾರಿಗೆ ಗೊತ್ತು? ನಿನಗೆ ಹಿಂಡು ಹಿಂಡು ಗರ್ಲ್ ಫ್ರೆಂಡ್ಸ್ ಇದ್ದಾರೆ ಎನ್ನುವುದು ನನಗೂ ಚೆನ್ನಾಗೇ ಗೊತ್ತು. ಹೆಣ್ಣು ಮಕ್ಕಳು ಅಂದರೆ ಬಟ್ಟೆ ಬದಲಾಯಿಸಿದಂತೆ ಬದಲಾಯಿಸುವ ಪೊರ್ಕಿ ನೀನು ಎನ್ನುವುದು ಕೂಡ ಗೊತ್ತು. ಆದರೂ ನಾನು ಅದರ ಬಗ್ಗೆ ಮಾತನಾಡುತ್ತಿಲ್ಲ ಎನ್ನುವ ಹೊತ್ತಿಗೆ ಕಾರಿಗೆ ಬ್ರೇಕ್ ಹಾಕಿದ ಶೌರ್ಯ ಅವಳ ತೋಳು ಹಿಡಿದು ತನ್ನತ್ತ ಸೆಳೆದುಕೊಂಡು ದವಡೆ ಬಿಗಿಯುತ್ತಾ, ನಾನು ಗರ್ಲ್ ಫ್ರೆಂಡ್ಸ್ನ ಚೇಂಜ್ ಮಾಡಿದ್ದನ್ನು ನೀನು ನೋಡಿದ್ದೀಯಾ? ಅಥವಾ ನಾನು ಯಾವುದಾದರೂ ಹೆಣ್ಣಿನೊಂದಿಗೆ ಇದ್ದಿದ್ದನ್ನು ನೀನು ನೋಡಿದ್ದೀಯಾ? ಅಥವಾ ನೋಡಿರುವವರು ಯಾರಾದರೂ ಇದ್ದಾರಾ? ಹಾಗೊಂದು ವೇಳೆ ಯಾರಾದರೂ ಇದ್ದರೆ ಕರ್ಕೊಂಡು ಬಂದು ನನ್ನೆದುರು ನಿಲ್ಲಿಸು ಎಂದರೆ, ಅದೊಂದು ಕರ್ಮ ಮಾತ್ರ ಬಾಕಿ ಇದೆ ನನಗೆ. ನಿನ್ನ ಗರ್ಲ್ ಫ್ರೆಂಡ್ಸ್ನ ಹುಡುಕಿಕೊಂಡು ಹೋಗುವ ದರ್ದು ನನಗಿಲ್ಲ. ಇಡೀ ಊರಿಗೇ ಗೊತ್ತು ನಿನ್ನ ಬಗ್ಗೆ. ನೀನೆಂಥ ದೊಡ್ಡ ಪ್ಲೇ ಬಾಯ್ ಎನ್ನುವುದು ಎಲ್ಲರಿಗೂ ಚೆನ್ನಾಗೇ ಗೊತ್ತು. ಬೇರೆ ಯಾರೋ ಯಾಕೆ, ನಿನ್ನ ಅಣ್ಣನೇ ನನ್ನ ಹತ್ರ ಎಷ್ಟೋ ಸಲ ಹೇಳಿದ್ದಾರೆ. ಅದಕ್ಕೆ ತಾನೇ ನೀನು ಇದುವರೆಗೂ ಮದುವೆ ಆಗದೇ ಇದ್ದಿದ್ದು. ನಿನ್ನ ಅತ್ತೆಯ ಮಕ್ಕಳು, ಮಾವನ ಮಕ್ಕಳು ಎನ್ನಿಸಿಕೊಂಡ ಎಷ್ಟೋ ಹುಡುಗಿಯರು ನಿನ್ನನ್ನು ಮದುವೆಯಾಗುವ ಇಂಗಿತ ವ್ಯಕ್ತಪಡಿಸಿದರೂ ಒಂದೊಮ್ಮೆ ಮದುವೆ ಆದರೆ ನಿನ್ನಿಷ್ಟ ಬಂದಂತೆ ಬೇರೆ ಹೆಣ್ಣುಗಳ ಜೊತೆ ಸುಖಿಸಲಾಗುವುದಿಲ್ಲ ಎನ್ನುವ ಕಾರಣಕ್ಕೆ ನೀನು ಮದುವೆಯನ್ನು ತಳ್ಳುತ್ತಾ ಬಂದಿದ್ದು.
ಎನ್ನುತ್ತಿದ್ದವಳ ಮಾತು ಪೂರ್ತಿಯಾಗುವ ಮುನ್ನವೇ ಅವಳ ಕೆನ್ನೆಗಳನ್ನು ಒತ್ತಿ ಹಿಡಿದ ಶೌರ್ಯ, ಇನ್ನೊಂದು ಸಲ ಈ ರೀತಿಯ ಮಾತುಗಳು ನಿನ್ನ ಬಾಯಿಂದ ಬಂದರೆ ಸುಮ್ಮನೆ ಇರಲ್ಲ ಹೆಂಡ್ತಿ. ನಾನು ಯಾವ ಹೆಣ್ಣಿನ ಜೊತೆ ಸುಖಿಸಿದ್ದೀನಿ ಎನ್ನುವುದನ್ನು ಸಾಬೀತು ಮಾಡಿ ಮತ್ತೆ ಮಾತಾಡು, ಇಲ್ಲವಾದರೆ ನಿನ್ನ ನಾಲಿಗೆಯನ್ನು ಕಿತ್ತು ನಿನ್ನ ಕೈಗೆ ಕೊಡ್ತೀನಿ ಅಷ್ಟೇ ಎಂದು ಎಚ್ಚರಿಕೆಯ ಧ್ವನಿಯಲ್ಲಿ ಹೇಳಲು ಅವನ ಕೈ ಕಿತ್ತೆಸೆದ ಐಕ್ಯ, ಸತ್ಯ ಹೇಳಿದರೆ ಇವನ ಹುಚ್ಚು ಕೆರಳಿ ಬಿಡುತ್ತೆ, ನನ್ನ ಬೆನ್ನಿಗೆ ಬಿದ್ದ ಬೇತಾಳ ಇವನು, ಇವನಿಗೂ ಯಾವುದಾದರೂ ಹುಡುಗಿ ಬೇತಾಳದ ಹಾಗೆ ಬೆನ್ನು ಬೀಳಲಿ ಎಂದು ಶಾಪ ಕೊಡ್ತೀನಿ ಎಂದು ತುಟಿಯನ್ನು ಪಿಟಿಪಿಟಿ ಮಾಡುತ್ತಾ ತುಟಿಯನ್ನು ಸೊಟ್ಟ ಮಾಡಿ ಮೌನ ವಹಿಸುತ್ತಾಳೆ ಹೊರತು ಮುಂದೆ ಮಾತನಾಡಲಿಲ್ಲ. ಬದಲಾಗಿ ತನ್ನ ಮನೆಯವರಿಗೆ ಕರೆ ಮಾಡಿ ಇವತ್ತು ಶೌರ್ಯನ ಮನೆಗೆ ಹೋಗುತ್ತಿರುವುದಾಗಿ ಹೇಳುತ್ತಾಳೆ. ಶೌರ್ಯ ಇವತ್ತು ತನ್ನ ಹೆಂಡತಿಯೊಂದಿಗೆ ಮನೆಗೆ ಬರ್ತಾನೆ ಎನ್ನುವ ಸೂಚನೆ ಯಾರಿಗೂ ಇರಲಿಲ್ಲ. ಆದರೆ ಮನೆಯೊಳಗೆ ಬರುವ ಮುನ್ನವೇ ಐಕ್ಯಳ ಕೈ ಹಿಡಿಯುವ ಶೌರ್ಯ, ಮಮ್ಮ ಮಮ್ಮ ಎಂದು ಪುಷ್ಪಲತಾರನ್ನು ಕರೆದು, ಹೇಗಿದೆಯಾ ಮಮ್ಮ, ಆರೋಗ್ಯ ಹುಷಾರಾ ಎಂದರೆ, ಚೆನ್ನಾಗಿದ್ದೀನಿ ಆದಿ, ನೀವಿಬ್ಬರು ಚೆನ್ನಾಗಿದ್ದೀರಾ, ಇವತ್ತು ಬರ್ತೀರಾ ಅಂತ ಹೇಳಲೇ ಇಲ್ವಲ್ಲ ಮಗನೇ ಎಂದು ಶೌರ್ಯನ ಮುಖವನ್ನು ಸವರಿದ ಪುಷ್ಪ ಅದೇಕೋ ಐಕ್ಯಳನ್ನು ತುಸು ಕೋಪದಲ್ಲಿ ನೋಡುತ್ತಾರೆ. ಅವರ ಕೋಪ ಅವಳ ಗಮನಕ್ಕೆ ಬಂದಿತ್ತು. ಆದರೂ ತಮ್ಮ ಮಗನ ಮನಸ್ಸನ್ನು ಒಡೆದ ಹೆಣ್ಣೆಂದು ಅವರ ಕೋಪ ಸಹಜವಾದದ್ದೇ ಎಂದ ಐಕ್ಯ ಸುಮ್ಮನಾಗುತ್ತಾಳೆ. ಹಾಗೆ ಶೌರ್ಯನ ದನಿ ಕೇಳಿ ತಮ್ಮ ರೂಮಿನಿಂದ ಆಚೆಗೆ ಬಂದ ದಯಾನಂದ್ ಅವರಿಬ್ಬರನ್ನು ನೋಡಿಯೂ ನೋಡದಂತೆ ಅಲ್ಲಿಯೇ ಕುಳಿತರೆ, ಆಗ ತಾನೇ ಆಸ್ಪತ್ರೆಯಿಂದ ಮನೆಗೆ ಬರುವ ಶ್ರಮ್ ಕೂಡ ಅವರಿಬ್ಬರನ್ನು ನೋಡುತ್ತಾನಾದರೂ ಅವನ ಭಾವನಾರಹಿತ ಕಣ್ಣು ನಿಂತದ್ದು ಐಕ್ಯಳ ಮೇಲೆ. ಅವನು ತನ್ನ ಹೆಂಡತಿಯನ್ನು ನೋಡುತ್ತಿರುವುದನ್ನೇ ನೋಡುವ ಶೌರ್ಯ ರಾಣಿ ಮತ್ತು ರಂಗನನ್ನು ಕರೆದು, ನನ್ನ ಹೆಂಡತಿಗೆ ಮೀನಿನ ಅಡುಗೆ ಅಂದರೆ ತುಂಬ ಇಷ್ಟ, ಇವತ್ತು ಅದನ್ನೇ ಮಾಡಿ ಎನ್ನಲು, ಆದಿ ಇವತ್ತು ನಾನೇ ನಿನ್ನ ಅಪ್ಪನಿಗೆ ಮತ್ತು ಅಣ್ಣನಿಗೆ ಇಷ್ಟ ಎನ್ನುವ ಸಲುವಾಗಿ ಅವರೆಕಾಳು ಸಾಂಬಾರು ಮಾಡಿದ್ದೀನಿ ಮಗನೇ, ಅದಕ್ಕೆ ಬಿಸಿ ಬಿಸಿ ಮುದ್ದೆ ಮಾಡುತ್ತೇನೆ, ನಿನಗೂ ಇಷ್ಟವಾಗಬಹುದು ಎನ್ನುತ್ತಾರೆ ಪುಷ್ಪ. ಓ, ಈಗಾಗಲೇ ರಾತ್ರಿ ಅಡುಗೆ ತಯಾರಾಗಿದೆಯಮ್ಮಮ್ಮ, ಆದರೂ ಪರವಾಗಿಲ್ಲ ಬಿಡು, ನನ್ನ ಹೆಂಡತಿಗೋಸ್ಕರ ಮತ್ತೊಮ್ಮೆ ಅಡುಗೆ ಮಾಡಲಿ. ಏನೋ ರಂಗ, ಮನೆ ಕೆಲಸಕ್ಕೆ ಇರುವ ನಿನಗೆ ಮನೆ ಯಜಮಾನಿಗೋಸ್ಕರ ಮತ್ತೊಮ್ಮೆ ಕೆಲಸ ಮಾಡು ಅಂದರೆ ಕಷ್ಟ ಆಗುತ್ತಾ ಎಂದು ಶೌರ್ಯ ಗಡುಸಾಗಿ ಪ್ರಶ್ನೆ ಮಾಡಿದರೆ, ಹಾಗೆಲ್ಲ ಏನಿಲ್ಲ ಶೌರ್ಯಪ್ಪ, ನಮ್ಮಿಬ್ಬರಿಗೂ ಯಾವ ಕಷ್ಟವೂ ಆಗಲ್ಲ, ನೀವು ಹೇಗೆ ಹೇಳ್ತೀರಾ ಹಾಗೆ ಮಾಡ್ತೀವಿ. ಐಕ್ಯವ್ವ ಅವರಿಗೆ ಯಾವ ರೀತಿಯ ಅಡುಗೆ ಬೇಕು ಎನ್ನುತ್ತಾರೋ ಅದೇ ರೀತಿಯ ಅಡುಗೆ ಮಾಡ್ತೀವಿ ಎಂದು ವಿನಮ್ರವಾಗಿ ಹೇಳುವ ರಂಗನಿಗೆ ಏನೊಂದು ಹೇಳಲಾಗದಿದ್ದರೂ ಶೌರ್ಯನ ಕಡೆ ತಿರುಗುವ ಐಕ್ಯ, ಈಗಾಗಲೇ ಮಾಡಿರುವ ಅಡುಗೆಯೇ ಸಾಕು ಬಿಡಿ, ಮತ್ತೊಮ್ಮೆ ಯಾಕೆ ಮಾಡೋದು ಎಂದು ಮೆಲ್ಲಗೆ ಹೇಳಲು, ಇನ್ನೊಮ್ಮೆ ಮಾಡಿದರೆ ಯಾವ ನಷ್ಟವೂ ಇಲ್ಲ ಬಿಡು ಹೆಂಡ್ತಿ, ಯಾಕಂದರೆ ನಾನು ಮನೆಯಲ್ಲಿ ಊಟ ಮಾಡೋದೇ ಕಡಿಮೆ. ಈ ಮನೆಯ ಯಜಮಾನ ನಾನೇ ಆದರೂ ಮನೆಯಲ್ಲಿ ಊಟವನ್ನೇ ಮಾಡುತ್ತಿರಲಿಲ್ಲ. ಆದರೆ ಈಗ ನನ್ನ ಹೆಂಡತಿ ನೀನು ಬಂದಿದ್ಯಲ್ಲ, ಆ ಖುಷಿಗೆ ಇನ್ಮೇಲಿಂದ ಮನೆಯಲ್ಲೇ ಊಟ ಮಾಡ್ತೀನಿ, ಮೊದಲು ಹೋಗಿ ಫ್ರೆಶ್ ಆಗಿ ಬರೋಣ ಬಾ ಎಂದು ಅವಳನ್ನು ತನ್ನ ರೂಮಿಗೆ ಕರೆದುಕೊಂಡು ಹೋಗುವ ಶೌರ್ಯ, ಲೇ ಹೆಂಡ್ತಿ, ಆ ವಾರ್ಡ್ರೋಬ್ ಪೂರ್ತಿ ನಿನ್ನದೇ ಬಟ್ಟೆಗಳಿವೆ, ನಿನ್ನ ಬಳಕೆಗಾಗಿ ತಂದಿಟ್ಟ ಹೊಸ ಬಟ್ಟೆಗಳು ಅವು ಎಂದಾಗ ವಾರ್ಡ್ರೋಬ್ ತೆರೆದು ನೋಡುವ ಐಕ್ಯ ಆಶ್ಚರ್ಯದಿಂದ ಕಣ್ಣು ಬಾಯಿ ಬಿಟ್ಟರೆ, ಬಾಯಿ ಮುಚ್ಕೊಂಡೆ ನೋಡು ಹೆಂಡ್ತಿ, ಮೊದಲೇ ನಿಂಗೆ ನಾನ್ ವೆಜ್ ಅಂದರೆ ಇಷ್ಟವಂತೆ, ಆಮೇಲೆ ಸೊಳ್ಳೆ ನೊಣಗಳನ್ನೆಲ್ಲ ತಿಂದು ಬಿಟ್ಟೀಯ ಎಂದು ರೇಗಿಸುತ್ತಲೇ ಫ್ರೆಶ್ ಆಗಲು ಹೋದ ಶೌರ್ಯ 5 ನಿಮಿಷಕ್ಕೆ ಆಚೆಗೆ ಬಂದರೆ ಅವನ ಹತ್ತಿರ ಹೋದ ಐಕ್ಯ ನೀಟಾಗಿ ಅವನ ಮುಖ ಕೈಕಾಲುಗಳನ್ನೆಲ್ಲ ನೋಡುತ್ತಾ, ಛೀ ಕೊಳಕ, ಬರೀ ಮುಖಕ್ಕೆ ನೀರನ್ನು ಹಾಕಿಕೊಂಡು ಬಂದಿದೀಯಾ, ಕೈಕಾಲು ತೊಳೆದಿಲ್ಲ ಅಲ್ವಾ, ಮೊದಲು ಹೋಗಿ ನೀಟಾಗಿ ಕೈಕಾಲು ತೊಳೆದು ಬಾ ಎಂದು ಗದರಿದರೆ, ಹೇ ಹೋಗೆ ಹೆಂಡ್ತಿ, ನನಗೆ ಈ ಕೈಕಾಲು ತೊಳೆಯೋದು ಸ್ನಾನ ಮಾಡುವುದೆಲ್ಲ ಇಷ್ಟ ಆಗಲ್ಲ ಎನ್ನುತ್ತಲೇ ರೂಮಿನಿಂದ ಆಚೆಗೆ ಹೋಗುವ ಶೌರ್ಯನಿಗೆ ಕೇಳುವಂತೆ, ಇನ್ನೇನು ಮೈ ತುಂಬ ಸೆಂಟು ಸುರಿದುಕೊಂಡು ಸೆಂಟಿನ ಸ್ನಾನ ಮಾಡಲು ಇಷ್ಟಾನಾ ಎಂದು ಕಿರುಚುತ್ತಾಳೆ ಐಕ್ಯ. ಆದರೂ ಸಣ್ಣ ನಗುವೇ ಅವನ ಉತ್ತರ. ತಾನು ಸಹ ಫ್ರೆಶ್ ಆಗಿ ಬಂದ ಐಕ್ಯ ಕೆಳಗೆ ಹೋದರೆ ದಯಾನಂದ್, ಪುಷ್ಪಲತಾ, ಶ್ರಮ್ ಎಲ್ಲರನ್ನೂ ನೋಡಬೇಕಲ್ಲ ಎನ್ನುವ ಕಾರಣಕ್ಕೆ ಹೋಗದೆ ರೂಮಿನಲ್ಲೇ ಉಳಿದು ತನ್ನ ಮನೆಯವರಿಗೂ ಮತ್ತು ಸಂದೇಶ್, ಸ್ವೀಕೃತಿಗೂ ಕಾಲ್ ಮಾಡುತ್ತಾ ಕೂರುತ್ತಾಳೆ. ಎಷ್ಟೋ ಹೊತ್ತಿನ ಬಳಿಕ ಅವಳನ್ನು ಊಟಕ್ಕೆ ಕರೆಯುತ್ತಾಳೆ ರಾಣಿ. ಈಗ ವಿಧಿಯಿಲ್ಲದೆ ಕೆಳಗೆ ಹೋದ ಐಕ್ಯ ನೇರವಾಗಿ ಶೌರ್ಯನ ಪಕ್ಕ ಕುಳಿತರೆ ಅವಳ ಎದುರಿನ ಕುರ್ಚಿಯಲ್ಲಿ ಕುಳಿತ ಶ್ರಮ್ ಈಗಲೂ ಅವಳನ್ನೇ ನೋಡುತ್ತಾನೆ. ಲೇ ಹೆಂಡ್ತಿ, ಅದೇನದು ಇಷ್ಟೇ ಇಷ್ಟು ತಿನ್ನೋದು? ಚೆನ್ನಾಗಿ ಊಟ ಮಾಡು, ಯಾಕೆ ಅಡುಗೆ ಚಂದ ಇಲ್ವಾ, ಎಲ್ಲಿ ಆ ಮಾಡು ಎನ್ನುವ ಶೌರ್ಯ ಬೇಕೆಂದೇ ಐಕ್ಯಳಿಗೆ ತುತ್ತು ಕೊಟ್ಟರೆ ಅವರ್ಯಾರೂ ಅವಳಿಗಾಗಿ ಮಾಡಿಸಿದ ಮೀನಿನ ಅಡುಗೆಯನ್ನು ಮುಟ್ಟಲಿಲ್ಲ. ಅಡುಗೆ ಎಷ್ಟೇ ರುಚಿಯಾಗಿದ್ದರೂ ನೆಮ್ಮದಿಯಿಂದ ಕುಳಿತು ತಿನ್ನಲಾಗದ ಐಕ್ಯ ನನಗೆ ಸಾಕು ರೀ ಎಂದು ಕೈ ತೊಳೆದರೆ ತಾನೂ ಸಹ ಕೈ ತೊಳೆದ ಶೌರ್ಯ ನಂಗೂ ಸಾಕು ಬಾ, ನಾವಿಬ್ಬರು ಒಂದು ರೌಂಡ್ ವಾಕಿಂಗ್ ಮಾಡೋಣ ಎನ್ನುತ್ತಾ ಅವಳ ಕೈ ಹಿಡಿದು ಆಚೆಗೆ ಕರೆದುಕೊಂಡು ಹೋಗುತ್ತಾನೆ. ಹೋಗಿದ್ದಷ್ಟೇ, ಇಬ್ಬರ ನಡುವೆ ಯಾವ ಮಾತುಕತೆಯೂ ಇಲ್ಲ. ಆದರೂ ಬೇಕೆಂದೇ ಅವಳ ಕೈ ಮಾತ್ರ ಬಿಡಲಿಲ್ಲ ಶೌರ್ಯ. ಕೆಲ ಹೊತ್ತಿನ ನಂತರ ರೂಮಿಗೆ ಬಂದವನು ಬೇಗ ಬಾರೆ ಹೆಂಡ್ತಿ ಎನ್ನುತ್ತಾ ಬೆಡ್ ಮೇಲೆ ಉರುಳಿದರೆ, ಇಷ್ಟು ದೊಡ್ಡ ಶ್ರೀಮಂತ ಆಗಿದೆಯಾ, ರೂಮಲ್ಲಿ ಒಂದು ಸೋಫಾ ಅಥವಾ ದಿವಾನ್ ಕಾಟ್ ಇಡಬೇಕು ಎನ್ನುವ ಒಳ್ಳೆ ಬುದ್ಧಿ ಬೇಡವಾ ನಿನಗೆ, ಈಗ ನಾನೆಲ್ಲಿ ಮಲಗೋದು ಎಂದು ಪ್ರಶ್ನಿಸುವ ಐಕ್ಯಳಿಗೆ, ನನ್ನ ತಲೆ ಮೇಲೆ ಮಲಗು, ಸುಮ್ಮನೆ ಬಂದು ಬೆಡ್ ಮೇಲೆ ಮಲಗು ಹೆಂಡ್ತಿ, ಇಷ್ಟು ದೊಡ್ಡ ಬೆಡ್ ಇರುವಾಗ ಎಲ್ಲಿ ಮಲಗೋದು ಅಂತ ಕೇಳ್ತಾ ಇದ್ದೀಯಲ್ಲ ಎನ್ನುತ್ತಾನೆ ಶೌರ್ಯ. ಏನು ಬೇಡ, ನೀನು ಅಲ್ಲೇ ಮಲಗು, ನಾನು ಇಲ್ಲೇ ಮಲಗ್ತೀನಿ ಎನ್ನುವ ಐಕ್ಯ ಬೆಡ್ಶೀಟ್ ತೆಗೆದುಕೊಂಡು ನೆಲದ ಮೇಲೆ ಹಾಕುವ ಹೊತ್ತಿಗೆ ಹುಳ್ಳಗೆ ನಕ್ಕ ಶೌರ್ಯ, ನಿನ್ನ ಮೇಲೆ ನಿನಗೆ ನಂಬಿಕೆ ಇಲ್ಲ ಅಂತ ಹೇಳು ಹೆಂಡ್ತಿ, ನನ್ನಂಥ ಹ್ಯಾಂಡ್ಸಮ್ ಗಂಡ ಪಕ್ಕದಲ್ಲಿರುವಾಗ ನಿನ್ನನ್ನು ನೀನೇ ಕಂಟ್ರೋಲ್ ಮಾಡಿಕೊಳ್ಳಲಾಗುವುದಿಲ್ಲ, ಅದಕ್ಕೆ ಈ ರೀತಿ ಮಾಡ್ತಾ ಇದೀಯಾ ಎನ್ನುವ ಸತ್ಯವನ್ನೇ ಹೇಳು, I can understand ಎಂದು ಅವಳನ್ನು ಕೆರಳಿಸಿದರೆ, ಅಷ್ಟೆಲ್ಲ ಸೀನಿಲ್ಲ ಗುರು, ನನ್ನ ಮೇಲೆ ನನಗೆ ಫುಲ್ ಕಾನ್ಫಿಡೆನ್ಸ್ ಇದೆ, ಆದರೆ ನಿನ್ನನ್ನೇ ನಂಬೋಕೆ ಆಗಲ್ಲ, ಸೈಕೋಗಳು ಯಾವಾಗ ಹೇಗೆ ಬೇಕಾದರೂ ಚೇಂಜ್ ಆಗ್ತಾರೆ, ಅಕಸ್ಮಾತ್ ನೀನೇನಾದರೂ ಬಾಲ ಬಿಚ್ಚೋಕೆ ಬಂದರೂ ನಿನ್ನ ಬಾಲವನ್ನು ಕಟ್ ಮಾಡಿ ಎಸೆಯೋಕೆ ಗೊತ್ತು ನನಗೆ ಎನ್ನುತ್ತಲೇ ಮತ್ತೊಂದು ತುದಿಯಲ್ಲಿ ಮಲಗಿದ ಐಕ್ಯ ಮತ್ತೆ ಶೌರ್ಯನ ಕಡೆ ತಿರುಗಿ ಅವರಿಬ್ಬರ ಮಧ್ಯೆ ಮೂರು ದಿಂಬುಗಳನ್ನು ಇಟ್ಟು, ನೀನು ಇದನ್ನು ದಾಟಿ ಬರುವ ಹಾಗಿಲ್ಲ ಎಂದರೆ, ನಿದ್ರೆಯಲ್ಲಿ ಒದ್ದಾಡಿ ಪಕ್ಕದವರ ಮೇಲೆ ಕೈಕಾಲು ಹಾಕುವ ಬುದ್ಧಿ ಇರೋದು ನಿಂಗೆ, ಮೊದಲು ನೀನು ಎಚ್ಚರ ಎಂದು ನಗುವ ಶೌರ್ಯನ ಮಾತಿಗೆ ಮುಖ ಕಿವುಚಿದ ಐಕ್ಯ, ನೀನು ಎಷ್ಟು ದೊಡ್ಡ ಕೇಡಿ ಅಲ್ವಾ, ನನ್ನ ಬಗ್ಗೆ ಎಲ್ಲ ವಿವರಗಳನ್ನು ಕಲೆ ಹಾಕಿದ್ದೀಯಾ ಎಂದುಕೊಂಡೇ ನಿದ್ರೆ ಮಾಡುತ್ತಾಳೆ. ಬೆಳಗ್ಗೆ ಶೌರ್ಯ ಏಳುವ ಮೊದಲೇ ಎದ್ದ ಐಕ್ಯ, ಒಳ್ಳೆ ಎಮ್ಮೆ ಬಿದ್ದಂಗೆ ಬಿದ್ದಿರೋದು ನೋಡು, ಬೇರೆಯವರ ಹಾಗೆ ಎದ್ದು ವರ್ಕೌಟ್ ಮಾಡುವ ಒಳ್ಳೆ ಬುದ್ಧಿ ಇಲ್ವೇನೋ, ಆದರೂ ದೇಹವನ್ನು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾನೆ ಕೇಡಿ, ಅದಕ್ಕೆ ತಾನೇ ಹುಡುಗಿಯರು ಇವನಿಗೆ ಲೈನ್ ಹಾಕೋದು ಎಂದು ಅವನನ್ನೇ ನೋಡಲು ಕಣ್ಣು ಮುಚ್ಚಿಕೊಂಡೇ, ನೋಡಿದ್ದು ಸಾಕು ಹೋಗು ಹೆಂಡ್ತಿ, ಈ ಶೌರ್ಯ ಪೂರ್ತಿಯಾಗಿ ನಿನ್ನವನೇ ಎಂದು ನಗುತ್ತಾನೆ ಶೌರ್ಯ. ತಕ್ಷಣ ಅಲ್ಲಿಂದ ಕಾಲ್ಕಿತ್ತ ಐಕ್ಯ ಸ್ನಾನಕ್ಕೆ ಹೋಗುತ್ತಾಳೆ. ಸ್ನಾನ ಮುಗಿಸಿ ಬಂದರೂ ಕೆಳಗೆ ಹೋಗದ ಐಕ್ಯ ಬಾಲ್ಕನಿಯಲ್ಲಿ ನಿಂತರೆ ಅವಳ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡವನು ತಾನು ಸಹ ಸ್ನಾನಕ್ಕೆ ಹೋಗಿ ಫ್ರೆಶ್ ಆಗಿ ಅವಳೊಂದಿಗೆ ಕೆಳಗೆ ಬಂದು ಉಳಿದವರ್ಯಾರನ್ನೂ ಕರೆಯದೆ ಕಾಯದೆ ತಿಂಡಿಗೆ ಕೂರುತ್ತಾನೆ. ಅವನು ಬಂದಿದ್ದನ್ನು ಕಂಡು ದಯಾನಂದ್, ಪುಷ್ಪಲತಾ ಮತ್ತು ಶ್ರಮ್ ಮೂವರು ಸಹ ತಿಂಡಿಗೆ ಕುಳಿತಾಗ, good morning bro, good morning ಮಮ್ಮ ಎಂದು ಅವರಿಬ್ಬರಿಗೂ ವಿಶ್ ಮಾಡಿದವನು, ಲೇ ಹೆಂಡ್ತಿ, ಹೋಗುವಾಗ ನಿನ್ನನ್ನು ಶೂಟಿಂಗ್ ಸ್ಪಾಟ್ಗೆ ಬಿಟ್ಟು ಹೋಗ್ತೀನಿ, ಬೇಗ ಬೇಗ ತಿಂಡಿ ತಿನ್ನು ಎಂದಾಗ ಅವನು ಹೇಳಿದಂತೆಯೇ ಬೇಗ ಬೇಗ ತಿಂಡಿ ಮುಗಿಸುವ ಐಕ್ಯ ಯಾರನ್ನೂ ನೋಡದೆ ಅವನೊಂದಿಗೆ ಹೋಗುತ್ತಾಳೆ. ಅವಳನ್ನು ಶೂಟಿಂಗ್ ಸ್ಪಾಟ್ಗೆ ಬಿಟ್ಟ ಶೌರ್ಯ, ಆಲ್ the best ಹೆಂಡ್ತಿ, ಚೆನ್ನಾಗಿ ಆ್ಯಕ್ಟಿಂಗ್ ಮಾಡು ಎಂದು ತನ್ನ ಕೆಲಸದ ಕಡೆ ಹೋದರೆ ಡೈರೆಕ್ಟರ್ ತಂದುಕೊಟ್ಟ ಸ್ಕ್ರಿಪ್ಟ್ ಓದುವ ಐಕ್ಯ ಅವನು ಪೂರ್ತಿ ದೃಶ್ಯವನ್ನು ವಿವರಿಸುವವರೆಗೂ ಸುಮ್ಮನಿದ್ದು ಬಳಿಕ, ಈ ಸೀನ್ ನನಗೆ ಇಷ್ಟವಿಲ್ಲ, ನಾನು ಮಾಡಲ್ಲ ಎಂದು ಪಟ್ಟು ಹಿಡಿದು ಕೂರುತ್ತಾಳೆ. ಅದರಲ್ಲಿ ಕೆಟ್ಟ ಸಂಭಾಷಣೆ ಆಗಲಿ ದೃಶ್ಯವಾಗಲಿ ಇರಲಿಲ್ಲ, ಆದರೂ ಅವಳಿಗೆ ಆ ದೃಶ್ಯ ಇಷ್ಟವಾಗಲಿಲ್ಲ ಎಂದು ಬೇಕೆಂದೇ ಹಠ ಹಿಡಿದು ಕುಳಿತು, ಬೇರೆ ದೃಶ್ಯವನ್ನು ಶೂಟ್ ಮಾಡಿಕೊಳ್ಳಿ ಅಥವಾ ನನ್ನ ಬದಲು ಬೇರೆ ಹೀರೋಯಿನನ್ನು ಕರ್ಕೊಂಡು ಬನ್ನಿ, ನಾನಿವತ್ತು ಆ್ಯಕ್ಟ್ ಮಾಡಲ್ಲ ಎನ್ನುತ್ತಾಳೆ. ಡೈರೆಕ್ಟರಿಂದ ಅವಳ ಹಠದ ಬಗ್ಗೆ ತಿಳಿದ ಶೌರ್ಯ ಅರ್ಧ ಗಂಟೆಯೊಳಗೆ ಶೂಟಿಂಗ್ ಸ್ಪಾಟ್ಗೆ ಬಂದರೆ ಅವನಲ್ಲಿಯೂ ಹಾಗೇ ಹೇಳುವ ಐಕ್ಯ, ಈ ಸೀನಲ್ಲಿ ಅಳಬೇಕು ಕಣ್ರಿ, ಆದರೆ ನನಗೆ ಅಳೋಕೆ ಆಗಲ್ಲ, ಯಾಕಂದರೆ ಇವತ್ತು ನನಗೆ ತಲೆನೋವು ಎಂದು ಉಡಾಫೆಯಿಂದಲೇ ಹೇಳುತ್ತಾಳೆ. ಶೂಟಿಂಗ್ ಸ್ಪಾಟ್ನಲ್ಲಿ ಇದ್ದವರೆಲ್ಲ ತನ್ನನ್ನೇ ನೋಡುತ್ತಿದ್ದರೂ ತಾನು ಸಹ ಎಲ್ಲರನ್ನು ನೋಡಿಯೂ ಸುಮ್ಮನೆ ಕೂರುತ್ತಾಳೆ ಐಕ್ಯ. ಕೊನೆಗೆ ಶೌರ್ಯ ಅಂದಿನ ಶೂಟಿಂಗ್ ಕ್ಯಾನ್ಸಲ್ ಮಾಡಿಸಿದರೆ thank you ಕಣ್ರಿ ಎನ್ನುವ ಐಕ್ಯ ತನ್ನ ಅಪ್ಪ ಅಮ್ಮನನ್ನು ಮಾತನಾಡಿಸಲು ಮನೆಗೆ ಹೋಗ್ತೀನಿ, ಸಂಜೆ ನೀನು ಮನೆಗೆ ಹೋಗುವಾಗ ಬಂದು ಕರೆದುಕೊಂಡು ಹೋಗು ಎನ್ನುತ್ತಾ ಆಟೋ ಹಿಡಿದು ತನ್ನ ಕ್ವಾರ್ಟರ್ಸ್ಗೆ ಹೋಗುತ್ತಾಳೆ. ಸಂಜೆ ಮತ್ತೆ ಶೌರ್ಯ ಅವಳನ್ನು ಕರೆದುಕೊಂಡು ಹೋಗಲು ಬಂದಾಗ, ನನ್ನ ಅಚ್ಚನಿಗೆ ಹುಷಾರಿಲ್ಲ, ಹಾಗಾಗಿ ಒಂದೆರಡು ದಿನ ಇಲ್ಲಿಯೇ ಇರ್ತೀನಿ ಎನ್ನುವ ಐಕ್ಯ ಬೇಕೆಂದೇ ಸುಳ್ಳು ಹೇಳಿ ಅಲ್ಲಿಯೇ ಉಳಿಯುತ್ತಾಳಾದರೂ ಮಾರನೇ ದಿನ ಶೂಟಿಂಗ್ ಸ್ಪಾಟ್ಗೆ ಹೋಗಿ ಇವತ್ತು ನನಗೆ ಹೊಟ್ಟೆ ನೋವು, ಅದಕ್ಕೆ ನಾನು ಆ್ಯಕ್ಟ್ ಮಾಡಲ್ಲ ಎನ್ನುವ ತಗಾದೆ ತೆಗೆಯುತ್ತಾಳೆ. ಆ ದಿನ ಕೂಡ ಶೂಟಿಂಗ್ ಕ್ಯಾನ್ಸಲ್ ಮಾಡುವ ಶೌರ್ಯ ಅವಳನ್ನು ಅವಳ ಕ್ವಾರ್ಟರ್ಸ್ಗೆ ಬಿಡುತ್ತಾನೆ.
ಮಾರನೆಯ ದಿನವೂ ಅದೇ ಕತೆ. ಅದರ ನಂತರದ ದಿನವೂ ಅದೇ ಕತೆ. ನನಗೆ ತಲೆನೋವು, ನನಗೆ ಹೊಟ್ಟೆನೋವು, ನನಗೆ ಕಾಲು ನೋವು, ನನಗೆ ಅಳೋದಕ್ಕೆ ಬರಲ್ಲ, ಬೇರೆಯವರೆದುರು ಕೈ ಚಾಚುವ ದೃಶ್ಯವನ್ನೆಲ್ಲ ನಾನು ಮಾಡಲ್ಲ. ಈ ರೀತಿ ಅವಳ ತಗಾದೆ ಒಂದು ವಾರ ನಿರಂತರವಾಗಿ ಸಾಗುತ್ತದೆ. ಸೆಟ್ನಲ್ಲಿ ಈ ರೀತಿ ತಗಾದೆ ತೆಗೆದರೆ ಮನೆಗೆ ಬಾ ಹೆಂಡ್ತಿ ಎನ್ನುವ ಶೌರ್ಯನ ಹತ್ತಿರ ತನ್ನ ತಂದೆಯ ಆರೋಗ್ಯದ ಕಾರಣ ಕೊಟ್ಟು ಅವನ ಮನೆಗೆ ಹೋಗದವಳಿಗೆ ಶೌರ್ಯ ಕೂಡ ಬಲವಂತ ಮಾಡಲಿಲ್ಲ. ತಾನು ಹೇಳಿದ್ದಕ್ಕೆಲ್ಲ ಅವನು ಸುಮ್ಮನಾಗುತ್ತಿರುವುದನ್ನು ಕಂಡು ಒಳಗೊಳಗೆ ಅನುಮಾನ ಬಂದರೂ ಬಹುಶಃ ಹುಡುಗ ನನಗೆ ಹೆದರಿದ್ದಾನೆ ಎಂದು ತಪ್ಪಾಗಿ ತಿಳಿಯುವ ಐಕ್ಯ ತನ್ನ ಗಂಡ ಎಲ್ಲವನ್ನೂ ಲೆಕ್ಕ ಇಡುವ ಕೇಡಿ ಎನ್ನುವುದನ್ನು ಮರೆತಿದ್ದಾಳೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ.